NEET ಹಾಗೆ C E T ಈ ಲಾಂಗ್ ಟರ್ಮ್ ಕೋಚಿಂಗ್ನ ಯಾರ್ಯಾರಿಗೆ ಕೊಡ್ತಾರೆ ಸರ್?
ಈ ಒಂದು ಕೋರ್ಸ್ನ second P U C science ಮಕ್ಕಳು ಕಂಪ್ಲೀಟ್ ಆಗಿರೋ ಮಕ್ಕಳಿಗೆ ಕೊಡ್ತೀವಿ ನಮ್ಮ ಮೇಡಮ್.
ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿನಲ್ಲಿ ಲಾಂಗ್ ಟರ್ಮ್ ಕೋಚಿಂಗಿಗೆ ವ್ಯವಸ್ಥೆ ಯಾವ ತರ ಇದೆ?
ಮಾರ್ನಿಂಗ್ ಏಯ್ಟಿಂದ ಈವ್ನಿಂಗ್ ಫೋರ್ ತರ್ಟಿವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಫೋರ್ ತರ್ಟಿ ಒಳಗಡೆ ಡೈಲಿ ಟೆಸ್ಟ್ನ ಕಂಡಕ್ಟ್ ಮಾಡ್ತೀವಿ.
ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿಗೆ ಬೇರೆ ಬೇರೆ ಜಿಲ್ಲೆಗಳಿಂದ, ರಾಜ್ಯಗಳಿಂದ ಕೂಡ ವಿದ್ಯಾರ್ಥಿಗಳು ಬರ್ತಾರೆ.
ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್ ಇರುತ್ತೆ ನಮ್ಮ ವ್ಯವಸ್ಥೆಯಲ್ಲಿ.
ಸ್ಟಡಿ ಮೆಟೀರಿಯಲ್ನ ಎಕ್ಸೆಲ್ ಅಕಾಡೆಮಿಕ್ಸ್ ನಲ್ಲಿ ಯಾವ ತರ ಕ್ರಿಯೇಟ್ ಮಾಡ್ಕೊಡ್ತೀರಾ ಸ್ಟೂಡೆಂಟ್ಸ್ಗಳಿಗೆ ಸರ್?
ಕ್ವಶನ್ನು ಆನ್ಸರ್ ಸಿಗುತ್ತೆ, ಮತ್ತೆ ಆನ್ಸರ್ ಹೇಗೆ ಬಂದಿರುತ್ತೆ ಅನ್ನೋದು ನಾವು ಇನ್ಸ್ಟ್ರಕ್ಷನ್ ಕೂಡ ಕೊಡ್ತೀವಿ. ಆಗ ಆ ಸ್ಟಡಿ ಮೆಟೀರಿಯಲ್ ಏನಾಗುತ್ತೆ, ಮಕ್ಕಳಿಗೆ ತುಂಬಾ ಗೈಡ್ ಆಗ್ತದೆ.
ಎಕ್ಸೆಲ್ ಅಕಾಡೆಮಿಕ್ಕು ಬೇರೆ ಅಕಾಡೆಮಿಕ್ಕು ಏನ್ ಡಿಫ್ರೆನ್ಸ್ ಇದೆ?
ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ವಿ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದೀವಿ.
ಟೈಮ್ ಮ್ಯಾನೇಜ್ಮೆಂಟ್ಗೆ O M R sheet fill ಮಾಡೋದಕ್ಕೆ ಎಕ್ಸ್ಟ್ರಾ ಪ್ರಾಕ್ಟೀಸ್ ಏನಾದರೂ ಮಾಡಿಸ್ತಾ ಇದ್ದೀರಾ?
ಹೌದು, ಫಿಫ್ಟಿ ಪರ್ಸೆಂಟ್ ಫೇಲ್ಯೂರ್ ಆಗೋದು ಅದರಲ್ಲೇ ಹಾಕ್ತಾರೆ. ಡೈಲಿ ಟೆಸ್ಟ್ನ ನಾವು ವಿತ್ ಓ ಎಂ ಆರ್ ಶೀಟಲ್ಲೇ ಕೊಡ್ತಾ ಹೋಗ್ತೀನಿ. ಒಂದು ಸೀಕ್ರೆಟ್ ಇದೆ ನಮ್ಮಲ್ಲಿ, ಏನಂದ್ರೆ unlocking the secret of NEET ಅಂತ ನಾವು ಒಂದು ಬುಕ್ ನ ಪ್ರಿಪೇರ್ ಮಾಡಿರ್ತೀವಿ. ಅದಕ್ಕೆ ನಮ್ಮಲ್ಲಿ ಹೈಯೆಸ್ಟ್ ರ್ಯಾಂಕಿಂಗ್ ಬರ್ತಾ ಇರೋದು ನಮ್ಮಲ್ಲಿ ಯಾಕೆ ಅಂದ್ರೆ ಈ ಒಂದು ಸೀಕ್ರೆಟ್ ಇಂದಾನೆ.
ಯಾವಾಗ ಸ್ಟಾರ್ಟ್ ಆಗ್ತಿದೆ long term coaching Excel Academics ಬೆಂಗಳೂರಲ್ಲಿ?
ಯಾರು ಇವಾಗಲೇ ಬೇಕು ಅಂದ್ರೆ ಇವಾಗಲೇ ಬರ್ಬೋದು. ಸೆಕೆಂಡ್ ಬ್ಯಾಚ್ ಬೇಕು ಅಂದ್ರೆ ಜುಲೈ ಟೆನ್ಗೆ ನಾವು ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗಿ ಮಾಡ್ತೇವೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ jeeth media network, ಎಂದೆಂದಿಗೂ ನಿಮ್ಮೊಂದಿಗೆ. ನಾನ್ ಪರಿಣಿಕಾ. ಎಜುಕೇಶನ್ ಪ್ರತಿಯೊಬ್ಬರ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಎಜುಕೇಶನ್ ಎಷ್ಟು ಇಂಪಾರ್ಟೆಂಟು, ನಾವು ಕಲಿಯೋ ಎಜುಕೇಶನ್ ಅಕಾಡೆಮಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಚಿಕ್ಕ ವಯಸ್ಸಿಂದ ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಅದೆಷ್ಟೋ ವಿದ್ಯಾರ್ಥಿಗಳು ಕನಸು ಕಾಣ್ತಾ ಇರ್ತಾರೆ. ಆ ಕನಸು ನನಸಾಗಬೇಕು ಅಂದ್ರೆ ಅದಕ್ಕೆ ರೈಟ್ ಗೈಡೆನ್ಸ್ ಬೇಕು. ರೈಟ್ ಗೈಡೆನ್ಸ್ ಬೇಕು ಅಂತ ಹೇಳಿದ್ರೆ ಹದಿನೈದು ವರ್ಷಗಳಿಂದ ರಾಜ್ಯ ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಅದ್ಭುತವಾದ ಹೆಸರು ಮಾಡಿರೋ NEET, C E T, I I T ಕೋಚಿಂಗ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳನ್ನ, ವಿದ್ಯಾರ್ಥಿ ಸೀಟ್ಗಳನ್ನ ರಾಜ್ಯ ರಾಷ್ಟ್ರಕ್ಕೆ ನೀಡಿರೋ ಎಕ್ಸೆಲ್ ಅಕಾಡೆಮಿಕ್ಸ್ಗೆ ಜಾಯ್ನ್ ಆಗಬೇಕು. ಇವತ್ತಿನ ಈ ವಿಶೇಷ ಸಂದರ್ಶನದಲ್ಲಿ ನನ್ನ ಜೊತೆ Excel Academics Bengaluru vice president Mister Shivakumar sir ಬಂದಿದ್ದಾರೆ. ಶಿವಕುಮಾರ್ ಸರ್, welcome. ಹೇಗಿದ್ದೀರಿ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ
ನಾನು ಆರಾಮಿದ್ದೀನಿ ಸರ್. ಸರ್, ಇವಾಗ ಲಾಂಗ್ ಟರ್ಮ್ ಕೋಚಿಂಗ್, ಈ ಲಾಂಗ್ ಟರ್ಮ್ ಕೋಚಿಂಗ್ನ ಯಾರ್ಯಾರಿಗೆ ಕೊಡ್ತಾರೆ ಸರ್?
ಮೇಡಮ್? ಈ ಲಾಂಗ್ ಟರ್ಮ್ ಅಂತ ಅಂದರೆ ದೀರ್ಘಾವಧಿ ಕೋರ್ಸ್ ಇದು, ಒನ್ ಇಯರ್ ಒಂದು ಪ್ರೋಗ್ರಾಮ್ ಇದು. ಈ ಒಂದು ಕೋರ್ಸ್ನ second P U C science ಮಕ್ಕಳು ಕಂಪ್ಲೀಟ್ ಆಗಿರೋ ಮಕ್ಕಳಿಗೆ ಕೊಡ್ತೀವಿ ನಮ್ಮ ಮೇಡಮ್ ಇದನ್ನು ಲಾಂಗ್ ಟರ್ಮ್ನ.
ಓಕೆ ಸರ್, ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿನಲ್ಲಿ NEET ಹಾಗೆ C E T long term coaching ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡೋದಾದ್ರೆ?
ಮೇಡಮ್, NEET ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಲಾಂಗ್ ಟರ್ಮ್ನ ಕೊಡ್ತೀವಿ ಮೇಡಮ್. ಇದರಲ್ಲಿ
ಸರ್, ಸಿ ಇ ಟಿ ಹಾಗೆ ನೀಟ್ ಬಗ್ಗೆ, ಎಕ್ಸಾಮ್ ಬಗ್ಗೆ, ಮತ್ತೆ ಸಿ ಇ ಟಿ ಹಾಗೆ ನೀಟ್ ಎಕ್ಸಾಮ್ನಿಂದ ನಾವು ಆಯ್ಕೆ ಮಾಡ್ಕೊಳ್ಳೋ ಕೋರ್ಸ್ಗಳ ಬಗ್ಗೆ ಹೇಳೋದಾದ್ರೆ?
ಹೌದು. ಹೌದು, ಈಗ ನೀಟ್ ಅಂದರೆ National Eligibility cum Entrance Test ಅಂತ ಕರಿತೀವಿ. ಇದನ್ನ ಕಂಡಕ್ಟ್ ಮಾಡೋ ಸಂಸ್ಥೆ N T A, National Testing ಏಜೆನ್ಸಿಯವರು ಇದನ್ನ ಕಂಡಕ್ಟ್ ಮಾಡ್ತಾರೆ. ಈ ನೀಟ್ ಎಕ್ಸಾಮು ಸೆವೆನ್ ಟ್ವೆಂಟಿ ಮಾರ್ಕ್ಸ್ಗೆ ಕಂಡಕ್ಟ್ ಮಾಡ್ತಾರೆ. ಒನ್ ಏಯ್ಟಿ ಕ್ವಶನ್ನು ಮತ್ತು ಒನ್ ಏಯ್ಟಿ ಮಿನಿಟ್ಸ್ ಇರುತ್ತೆ. ಈ ಒಂದು ಎಕ್ಸಾಮಲ್ಲಿ ಪ್ರತಿಯೊಂದು ಕ್ವಶನ್ಗೆ ಫೋರ್ ಮಾರ್ಕ್ಸ್ ಇರುತ್ತೆ. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಇದರಲ್ಲಿ, ಮೈನಸ್ ಒನ್. ತಪ್ಪಾದ ಉತ್ತರಕ್ಕೆ ನೆಗೆಟಿವ್ ಮಾರ್ಕಿಂಗ್ ಮೈನಸ್ ಒನ್ ಇರುತ್ತೆ. ಮತ್ತು ಈ ಒಂದು ಎಕ್ಸಾಮು ತುಂಬ ಟಫ್ ಇರುತ್ತೆ ಮತ್ತು ಅಷ್ಟೇ ಪ್ರಿಪೇರ್ ಆಗಿ ಹೋಗಬೇಕಾಗತ್ತೆ. ಈ ನೀಟ್ ಎಕ್ಸಾಮಿಂದ ಎಂ ಬಿ ಬಿ ಎಸ್ ಆಗ್ಬೋದು ಮತ್ತು ಆಯುರ್ವೇದಿಕ್, ಡೆಂಟಲ್, ಹೋಮಿಯೋಪತಿ, ಯುನಾನಿ ಇಷ್ಟು ಡಾಕ್ಟರ್ ಈ ಒಂದು ಕೋರ್ಸಸ್ಗೆ ಹೋಗಬೇಕಾಗತ್ತೆ ಮ್ಯಾಮ್. ಮತ್ತು ಸಿ ಇ ಟಿ ಅಂತ ಬಂದರೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಕರಿತೀವಿ. ಈ Common Entrance Test conducted by K E A, Karnataka Examination ಅಥಾರಿಟಿಯವರು conduct ಮಾಡ್ತಾರೆ. ಈ ಒಂದು ಸಿ ಇ ಟಿ ಎಕ್ಸಾಮ್ ಬಂದು ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ ಮತ್ತು ಮ್ಯಾಥಮೆಟಿಕ್ಸ್ ಇರುತ್ತೆ. ಈ ಫಿಸಿಕ್ಸಿಂದ ಸಿಕ್ಸ್ಟಿ ಕ್ವಶನ್ಸ್ ಕೊಡ್ತಾರೆ, ಮತ್ತು ಬಯಾಲಜಿಯಿಂದ ಸಿಕ್ಸ್ಟಿ ಮತ್ತು ಮ್ಯಾಥಮೆಟಿಕ್ಸಿಂದ ಸಿಕ್ಸ್ಟಿ, ಈ ಥರ ಕೊಟ್ಟು ಟೂ ಫಾರ್ಟಿ ಕ್ವಶನ್ಸ್ಗೆ ಅಲ್ಲಿ ಎಕ್ಸಾಮ್ ಇರುತ್ತೆ. ಈ ಟೂ ಫಾರ್ಟಿ ಕ್ವಶನ್ಸಲ್ಲಿ ಅವ್ರಿಗೆ ಟೂ ಫಾರ್ಟಿ ಮಿನಿಟ್ಸ್ನ ಕಂಡಕ್ಟ್ ಮಾಡ್ತಾರೆ. ಈ ಟೂ ಫಾರ್ಟಿ ಮಿನಿಟ್ಸಲ್ಲಿ ಪ್ರತಿಯೊಂದು ಕ್ವಶನ್ಗೂ ಕೂಡ ಒಂದು ಮಾರ್ಕ್ಸ್ ಇರುತ್ತೆ. ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಈ ಸಿ ಇ ಟಿಯಿಂದ ಅವರು ಇಂಜಿನಿಯರಿಂಗ್ ಹೋಗ್ಬೋದು, ಬಿ ಎಸ್ ಸಿ ಅಗ್ರಿಕಲ್ಚರ್ಗೆ ಹೋಗ್ಬೋದು, ವೆಟನರಿ ಮತ್ತು ಫಾರ್ಮಸಿ, ಈ ಥರ ಕೋರ್ಸಸ್ಗೆ, ಇನ್ನು ಕೆಲವೊಂದು ಕೋರ್ಸಸ್ಗೆ ಹೋಗ್ಬೋದು ಮೇಡಮ್ ಸಿ ಇ ಟಿಯಿಂದ.
Okay, very nice sir. ಹಾಗೆ ಇನ್ನೊಂದು ಪ್ರಶ್ನೆ, ಈಗ ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿನಲ್ಲಿ ಲಾಂಗ್ ಟರ್ಮ್ ಕೋಚಿಂಗಿಗೆ ವ್ಯವಸ್ಥೆ ಯಾವ ಥರ ಇರುತ್ತೆ ಸರ್?
ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಲಾಂಗ್ ಟರ್ಮ್ ಕೋಚಿಂಗ್ನ ತುಂಬ ವ್ಯವಸ್ಥಿತವಾಗಿ ಮಾಡಿರ್ತೀವಿ ಮೇಡಮ್. ಬೆಳಿಗ್ಗೆ ಎಂಟರಿಂದ ಕೋಚಿಂಗ್ ಸ್ಟಾರ್ಟ್ ಆಗುತ್ತೆ. ಮಾರ್ನಿಂಗ್ ಏಯ್ಟಿಂದ ಈವ್ನಿಂಗ್ ಫೋರ್ ತರ್ಟಿವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಕೂಡ ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ, ಇದನ್ನು ನಾವೇನು ಮಾಡ್ತೀವಿ, ಒಂದೊಂದು ಸಬ್ಜೆಕ್ಟು ಕೂಡ ನೈಂಟಿ ಮಿನಿಟ್ಸ್ ಪಾಠ ಮಾಡ್ತೀವಿ, one and half hour teach ಮಾಡ್ತೀವಿ. ಈ ನೈಂಟಿ ಮಿನಿಟ್ಸ್ ಟೀಚಿಂಗ್ ಆದಮೇಲೆ ಈವ್ನಿಂಗ್ ಒಳಗಡೆ ಫೋರ್ ತರ್ಟಿ ಒಳಗಡೆ ಡೈಲಿ ಟೆಸ್ಟ್ನ ಕಂಡಕ್ಟ್ ಮಾಡ್ತೀವಿ. ಇದೇ ಥರ ಡೈಲಿ ಪ್ರೋಗ್ರಾಮ್ ನಾವು ಮಾಡಿಕೊಂಡು ಮತ್ತೆ ಅವ್ರಿಗೆ ಲಾಂಗ್ ಟರ್ಮ್ನ ಮಾಡ್ತಾ ಹೋಗ್ತೀವಿ ಮ್ಯಾಮ್.
ಸರ್, ನೀವು ಇವಾಗ ತಾನೇ ಹೇಳಿದ್ರಿ ಪ್ರತಿಯೊಂದು ಸಬ್ಜೆಕ್ಟ್ನ ಟೀಚ್ ಮಾಡ್ತೀವಿ ಅಂತ.
ಹ್ಞೂ ಹೌದು.
ಕಾಮನ್ ಆಗಿ ಸ್ಟೂಡೆಂಟ್ಸ್ಗೆ ಫಿಸಿಕ್ಸ್ ಸಬ್ಜೆಕ್ಟ್ ತುಂಬಾ ಟಫ್ ಇರುತ್ತೆ.
ಹ್ಞೂ ಹೌದು.
ಸೊ ಫಿಸಿಕ್ಸ್ಗೋಸ್ಕರ ಏನಾದರೂ ಎಕ್ಸ್ಟ್ರಾ ಟೀಚಿಂಗ್ ಪ್ಲಾನಿಂಗ್ ಏನಾದರೂ ಇದೆಯಾ?
ಆ, ಖಂಡಿತ ಮೇಡಮ್. ಯಾಕೆಂದರೆ ಈ ವರ್ಷ ಎಕ್ಸಾಮಲ್ಲಿ ಫಿಸಿಕ್ಸ್ ಅನ್ನೋದೇ ತುಂಬ ಟಫ್ ಆಗಿ ಬಂತು. ಟಫ್ ಅಂತ ಅಂದಾಗ ಮಕ್ಕಳು ತುಂಬ ಗಾಬರಿಯಾಗಿ, ತುಂಬ ಟೆನ್ಷನ್ ಮಾಡಿಕೊಂಡು ಸ್ಕೋರ್ ಲೆವೆಲ್ ಕಡಿಮೆ ಆಗಿದೆ ಈ ವರ್ಷ. ಫಿಸಿಕ್ಸ್ಗೆ ಅಂತ ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸಲ್ಲಿ ಏನು ಮಾಡ್ತಾ ಇದೀವಿ ಅಂದರೆ, ಎರಡು ಫ್ಯಾಕಲ್ಟೀಸ್ನ ನಾವು ಕೊಡ್ತಾ ಇದೀವಿ. ಟೂ ಫ್ಯಾಕಲ್ಟೀಸ್ನ ನಾವು ಕೊಟ್ಟಾಗ ಒಂದು ಟ್ರ್ಯಾಕ್ ಒನ್ ಅಂತ ಮೆನ್ಷನ್ ಮಾಡ್ತೀವಿ, ಇನ್ನೊಂದು ಟ್ರ್ಯಾಕ್ ಟು ಅಂತ ಮೆನ್ಷನ್ ಮಾಡ್ತೀವಿ. ಟ್ರ್ಯಾಕ್ ಒನ್ನಲ್ಲಿ ಒಂದು ಫ್ಯಾಕಲ್ಟೀಸ್ ಅವರು ಟೀಚ್ ಮಾಡ್ತಾರೆ, ಇನ್ನೊಂದು ಟ್ರ್ಯಾಕ್ ಟೂಲಿ ಇನ್ನೊಬ್ಬರು ಟೀಚ್ ಮಾಡ್ತಾರೆ. ಆವಾಗ ಎರಡು ಟೀಚರ್ ಕೊಡೋದ್ರಿಂದ ಮಕ್ಕಳಿಗೆ ಕೂಲಾಗಿ, ಕಾಮಾಗಿ ಅವ್ರಿಗೆ ಹೇಳ್ಕೊಟ್ಟು, ಅವರ ಡೌಟ್ ಕ್ಲಾರಿಫಿಕೇಶನ್ ಮಾಡಿಕೊಟ್ಟು, ಮತ್ತು ಅರ್ಥ ಆಗೋ ರೀತಿ ಅವ್ರಿಗೆ ನಿಧಾನವಾಗಿ ಮಾಡಿದಾಗ ಫಿಸಿಕ್ಸ್ ಅನ್ನೋ ಒಂದು ಟಫ್ ಮೈಂಡನ್ನ ನಾವು ಹೋಗಲಾಡಿಸ್ತೀವಿ ಆವಾಗ ಮಕ್ಕಳಿಗೆ. ಆಗ ಅದಕ್ಕೆ ಎಕ್ಸೆಲ್ ಅಕಾಡೆಮಿಕ್ಸಲ್ಲಿ ಫಿಸಿಕ್ಸ್ಗೆ ಅನ್ನೋ ಒಂದು ಟಫ್ನ ನಾವು ಹೋಗಲಾಡಿಸಿದಾಗ ಮಕ್ಕಳು ಅದೇ ಒಂದು ಇದಕ್ಕೋಸ್ಕರನೇ ಮೇಜರಾಗಿ ಫಿಸಿಕ್ಸ್ಗೆ ಜಾಸ್ತಿ ಅವರು ಕೋಚಿಂಗ್ಗೋಸ್ಕರನೇ ಇಲ್ಲಿ ಬರ್ತಾರೆ. ಸೊ ಈ ಥರ ನಾವು ಪ್ಲ್ಯಾನ್ ಮಾಡಿಕೊಂಡು ಫಿಸಿಕ್ಸ್ ಒಂದು ಟಫ್ ಅನ್ನೋದನ್ನ ನಾವು ಹೋಗಲಾಡಿಸ್ತಾ ಇದೀವಿ ಮ್ಯಾಮ್.
ಅದ್ಭುತ ಸರ್.
ಹ್ಞೂ
ಯಾಕಂದ್ರೆ ನಾವು ಅವಾಗಲೇ ಮಾತಾಡ್ತಾ ಇದ್ವಿ, ಹದಿನೈದು ವರ್ಷಗಳಿಂದ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಬಂದಿದ್ದೀರಾ.
ಹೌದು
ಸೊ ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿಗೆ ಬೇರೆ ಬೇರೆ ಜಿಲ್ಲೆಗಳಿಂದ, ರಾಜ್ಯಗಳಿಂದ ಕೂಡ ವಿದ್ಯಾರ್ಥಿಗಳು ಬರ್ತಾರೆ.
ಹೌದು
ಸೊ ಹಾಗೆ ಬರೋ ವಿದ್ಯಾರ್ಥಿಗಳಿಗೆ ಸ್ಟೇ ಆಗೋದಕ್ಕೆ ಹಾಸ್ಟೆಲ್ ವ್ಯವಸ್ಥೆ ಯಾವ ತರ ಇರುತ್ತೆ ಸರ್?
ಹ್ಞೂ ಹೌದು, ಈಗ ನೀವು ಹೇಳ್ದಂಗೆ ಬೇರೆ ರಾಜ್ಯದಿಂದ ಬರ್ತಾರೆ. ನಮ್ಮ ಒಂದು ಎಕ್ಸೆಲ್ ಅಕಾಡೆಮಿ ಲಾಂಗ್ ಟರ್ಮ್ ಅಂತ ಅವಧಿಯಲ್ಲಿ ಅವರು ಬೇರೆ ರಾಜ್ಯದಿಂದ ಬಂದಾಗ ಒಂದು ಹಾಸ್ಟೆಲ್ ವ್ಯವಸ್ಥೆ ಮಾಡ್ಕೊಡ್ಬೇಕಾಗತ್ತೆ. ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್ ಇರುತ್ತೆ ನಮ್ಮ ವ್ಯವಸ್ಥೆಯಲ್ಲಿ. ಯಾವ ಮಕ್ಕಳು ಬೇರೆ ಕಡೆಯಿಂದ ಬಂದವರಿಗೆ ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೊಟ್ಟಾಗ ಅವ್ರು ಎಲ್ಲೂ ಆಚೆ ಹೋಗಂಗೆ ಇರೋದಿಲ್ಲ. ಕೋರ್ಸ್ ಮುಗ್ದಾದ್ಮೇಲೆ ನಾ ಆಚೆ ಹೋಗ್ಬೇಕು ಅವ್ರಿಗೆ, ಆ ಥರ ವ್ಯವಸ್ಥೆ ಇರುತ್ತೆ. ಎಕ್ಸಾಂಪಲ್, ಈಗ ಫೋರ್ ಫ್ಲೋರ್ ಇದೆ ಅಂತಂದರೆ ಟಾಪ್ ಫ್ಲೋರಲ್ಲಿ ಕ್ಲಾಸಸ್ ನಡೀತದೆ, ರಿಮೈನಿಂಗ್ ಫ್ಲೋರ್ಸಲ್ಲೆಲ್ಲ ಅವ್ರಿಗೆ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಅಲ್ಲೇ ಊಟದ ವ್ಯವಸ್ಥೆ, ಅಲ್ಲೇ ಕೋಚಿಂಗ್ ವ್ಯವಸ್ಥೆ ಮತ್ತು ಎಲ್ಲ ರೀತಿಯಿಂದ ಒಳಗಡೆನೆ ವ್ಯವಸ್ಥೆ ಮಾಡಿದಾಗ ಮಕ್ಕಳು ಆ ಕ್ಯಾಂಪಸ್ ಬಿಟ್ಟು ಎಲ್ಲೂ ಆಚೆ ಹೋಗಂಗಿರಲ್ಲ. ಆಗೇನಾಗುತ್ತೆ, ಆ ಹಾಸ್ಟೆಲ್ ಒಂದೇ ಕಡೆ ಹಾಸ್ಟೆಲ್ ಒಂದೇ ಕಡೆ ಕೋಚಿಂಗ್ ಇರೋದ್ರಿಂದ ಮಕ್ಳಿಗೆ ಕಾನ್ಸಂಟ್ರೇಷನ್ನು ಮತ್ತು ಅವ್ರ ಏಕಾಗ್ರತೆ ಮತ್ತು ಅವರ ಒಂದು ಮನಸ್ಸು ಕೂಡ ತುಂಬ ಆಟೋ ಒಂದು ಕಾನ್ಸಂಟ್ರೇಷನ್ ಇಟ್ಕೊಂಡು ತುಂಬ ಚೆನ್ನಾಗಿ ಅವರ ಪಾಠನ ಕಲ್ತ್ಕೊಂಡು ಚೆನ್ನಾಗಿ ಅವರು ಒಳ್ಳೆ ಸ್ಕೋರ್ ತೊಗೊಂಡು ಹೋಗ್ತಾರೆ. ಸೊ ಹಾಸ್ಟೆಲ್ ವ್ಯವಸ್ಥೆ ಈ ಥರ ಇರುತ್ತೆ. ಊಟದ ವ್ಯವಸ್ಥೆ ಬಂದಾಗ ಅವ್ರಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರುತ್ತೆ, ಮಧ್ಯಾಹ್ನ ಅವ್ರಿಗೆ ಲಂಚು ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ ಇರುತ್ತೆ. ಫೋರ್ ತರ್ಟಿಯಿಂದ ಫೈವ್ಗೆ ಎಲ್ಲ ಸ್ನ್ಯಾಕ್ಸ್ ಬ್ರೇಕ್ನ ಕೊಡ್ತೀವಿ. ಮತ್ತು ಅದಾದಮೇಲೆ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಮಧ್ಯದಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿರ್ತೀವಿ ಮೇಡಮ್. ಈ ಥರ ವ್ಯವಸ್ಥೆ ಮಾಡಿಕೊಂಡು ಹಾಸ್ಟೆಲ್ ಇರೋ ವಿದ್ಯಾರ್ಥಿಗೆ ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದೀವಿ ಮೇಡಮ್.
ಸರ್, ಇವಾಗ ತಾನೇ ಎಲ್ಲ ಹೇಳಿದ್ರಿ, ಅದ್ಭುತವಾದ ಫೆಸಿಲಿಟೀಸ್ನ ಕೊಡ್ತಾ ಇದ್ದೀರಾ ನೀವು ಹಾಸ್ಟೆಲ್ ಸ್ಟೂಡೆಂಟ್ಸ್ಗೆ.
ಹ್ಞೂ ಹೌದು. ಹ್ಞೂ ಹ್ಞೂ
ನನಗೆ ಇನ್ನೊಂದು ಡೌಟು, ಸೊ ಇಷ್ಟೆಲ್ಲ ಫೆಸಿಲಿಟೀಸ್ಗಳ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಬೆನಿಫಿಟ್ ಏನಾದರೂ ಸಿಕ್ಕುತ್ತಾ ಹಾಸ್ಟೆಲ್ ಸ್ಟೂಡೆಂಟ್ಸ್ಗೆ?
ಹ್ಞೂ ಇದು ಒಳ್ಳೆ ಪ್ರಶ್ನೆನೇ. ಯಾಕೆಂದರೆ ಈ ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಏನು ಮಾಡ್ತೀವಿ ಅಂದರೆ, ಬೆಳಿಗ್ಗೆ ಎಂಟರಿಂದ ನಾನು ಕೋಚಿಂಗ್ ಸ್ಟಾರ್ಟ್ ಮಾಡಿದ್ರೆ ನಾವು ನಾಲ್ಕೂವರೆವರೆಗೂ ಕೋಚಿಂಗ್ ಇರುತ್ತೆ. ಪ್ಲಸ್ ಡೈಲಿ ಟೆಸ್ಟು ಕೂಡ ಕಂಡಕ್ಟ್ ಮಾಡ್ತೀವಿ ಆ ಟೈಮಲ್ಲೇ. ಆಫ್ಟರ್ ಫೋರ್ ತರ್ಟಿ ಮೇಲೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಏನು ಮಾಡ್ತೀವಿ, ಸ್ನ್ಯಾಕ್ಸ್ ಬ್ರೇಕ್ ಕೊಟ್ಟು five to eight practice session ಮಾಡಿಸ್ತೀವಿ, ಡೌಟ್ ಕ್ಲಾರಿಫಿಕೇಶನ್ ಮಾಡ್ತೀವಿ. ಹೇಗೆ ಅಂದರೆ, ಬೆಳಗ್ಗೆ ಪಾಠ ಮಾಡಿರೋ ಟೀಚರ್ ಒಂದು ಫ್ಯಾಕಲ್ಟೀಸ್ ಇರ್ತಾರೆ, ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ. ಆ ಫ್ಯಾಕಲ್ಟಿ ಇದ್ದು ಅವರು ಮಾರ್ನಿಂಗ್ ಟೈಮಲ್ಲಿ ಡೌಟ್ನ ಕ್ಲಾರಿಫೈ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗಿರ್ಬೋದು. ಕೆಲವೊಂದು ಮಕ್ಳುಗಳು ಅಲ್ಲಿ ಕ್ಲಾಸ್ ರೂಮಲ್ಲಿ ಅವರು ಹೇಳ್ಕೊಳ್ಳಲ್ಲ, ಆ ಥರ ಒಂದು ಮನಸ್ಥಿತಿ ಇರ್ತಾರೆ.
ಹ್ಮ್
ಅಂಥ ಮಕ್ಳು ಏನು ಮಾಡ್ತಾರೆ, ನಾವು ಹೇಳಿರ್ತೀವಿ ಇದು ಏನೇ ಡೌಟ್ ಇದ್ರೂ ನೋಟ್ ಮಾಡಿ ಇಟ್ಕೊಳ್ಳಿ, ಅದನ್ನು ನಾವು ಕ್ಲಾರಿಫೈ ಮಾಡಿಕೊಡ್ತೀವಿ ಅಂತ ಹೇಳಿರ್ತೀವಿ. ಆ ಟೈಮಲ್ಲಿ ಏನು ಮಾಡ್ತೀವಿ, ಫೈವ್ ಟು ಏಯ್ಟು ಕಾಮಾಗಿ ಅವ್ರಿಗೆ ಏನು ಮಾಡ್ತೀವಿ, ಅದೇ ಫ್ಯಾಕಲ್ಟಿ ಮಾರ್ನಿಂಗ್ ಏನಿರ್ತಾರೆ ಅದೇ ಫ್ಯಾಕಲ್ಟಿ ಇದ್ದು ಅವ್ರಿಗೆ ಡೌಟ್ ಕ್ಲಾರಿಫಿಕೇಶನ್ ಮಾಡ್ಕೊಡ್ತಾರೆ. ಅವಾಗ ಮಕ್ಳಿಗೆ ಏನಾಗುತ್ತೆ, ಡೌಟ್ ಅನ್ನೋದು ಕ್ಲಾರಿಫೈ ಆದ್ರೇ ಅವ್ರ ಮನಸ್ಸಿಗೆ ಕಾಮ್ ಆಗ್ತಾರೆ. ಸೊ ಅದನ್ನೇ ನಾವು ಗೈಡ್ ಮಾಡ್ತಾನೆ ಇರ್ತೀವಿ. ಕೆಲವೊಂದು ಮಕ್ಳು ಇದೊಂದು ಸ್ವಲ್ಪ ಸಮಸ್ಯೆ ಇರುತ್ತಲ್ಲ, ಅದಕ್ಕೋಸ್ಕರ ಗೈಡ್ ಮಾಡ್ತೀವಿ ಸ್ಪೆಷಲ್ ಆಗಿ. ಇದು ಫೈವ್ ಟು ಏಯ್ಟ್ ಈ ಥರ ಆಗುತ್ತೆ. ಆಫ್ಟರ್ ಏಯ್ಟ್ ಏನು ಮಾಡ್ತೀವಿ, ಊಟದ ವ್ಯವಸ್ಥೆ ಇರುತ್ತೆ. ಎಂಟರಿಂದ ಒಂಬತ್ತು ಗಂಟೆ ಒನ್ ಅವರ್ ಊಟದ ವ್ಯವಸ್ಥೆ ಆದಮೇಲೆ ನೈನ್ ಟು ಟೆನ್ ತರ್ಟಿ ಲೆವೆನ್ವರೆಗೂ ಸೆಲ್ಫ್ ಸ್ಟಡಿ ಅಂತ ಮಾಡಿಸ್ತೀವಿ. ಈ ಸೆಲ್ಫ್ ಸ್ಟಡಿಲಿ ಏನು ಮಾಡ್ತೀವಿ, ವೈಯಕ್ತಿಕವಾಗಿ ಕುತ್ಕೊಂಡು ಓದಬೇಕು ಮಕ್ಕಳು. ಆ ಟೈಮಲ್ಲೂ ಕೂಡ ನಮ್ಮ ಜೆ ಎಲ್ಸ್ ಇರ್ತಾರೆ, ವಾರ್ಡನ್ಸ್ ಇರ್ತಾರೆ. ಯಾಕೆ ಅಂದರೆ ಮಕ್ಕಳು ಓದೋ ಟೈಮಲ್ಲಿ ಅವ್ರಿಗೆ ನಾವು ಅಬ್ಸರ್ವೇಷನ್ ಇಟ್ಟಿರಬೇಕು, ನಾವು ನೋಡ್ಕೋತಾ ಇರಬೇಕು. ಅವ್ರು ಎಲ್ಲೂ ಇನ್ನೂ ಬೇರೆ ಕಡೆ ಡೈವರ್ಟ್ ಆಗಬಾರ್ದು, ಬೇರೆ ಕಡೆ ಡಿಸ್ಟರ್ಬ್ ಆಗಬಾರ್ದು ಅಂತಾನೆ ಅಲ್ಲಿದ್ದು ಅವರು ಓದ್ ಅವ್ರನ್ನ ಒಂದು ಹೇಗೆ ಹೇಗೆ ಅವರು ಓದ್ತಾ ಇದ್ದಾರೆ ಅನ್ನೋದು ಅಬ್ಸರ್ವ್ ಮಾಡ್ತೀವಿ. ಆ ಟೈಮಲ್ಲಿ ಡೌಟ್ ಬಂದರೆ ಜೂನಿಯರ್ ಲೆಕ್ಚರ್ ಅಂತ ಇಟ್ಟಿರ್ತೀವಿ. ಆ ಜೂನಿಯರ್ ಲೆಕ್ಚರು ಕೂಡ ಮತ್ತೆ ಡೌಟ್ ಕ್ಲಾರಿಫಿಕೇಶನ್ ಮಾಡ್ಕೊಡ್ತಾರೆ. ಇಷ್ಟೆಲ್ಲ ಓನ್ಲಿ ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಮಾತ್ರನೇ ಇದು ಅನುಕೂಲ ಆಗುತ್ತೆ ಜಾಸ್ತಿ ಮ್ಯಾಮ್.
ಖಂಡಿತವಾಗಿ ಹಾಸ್ಟೆಲಲ್ಲಿರೋ ಸ್ಟೂಡೆಂಟ್ಸ್ಗೆ ಸ್ಟೂಡೆಂಟ್ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿಕೊಟ್ಟಿದ್ದೀರಿ ನೀವು.
ಹ್ಞೂ ಹೌದು.
ಸೊ ಇವಾಗ ನೀವು ಹೇಳಿದ್ರಿ ಸೆಲ್ಫ್ ಸ್ಟಡಿ ಎಲ್ಲ ಮಾಡ್ತಾರೆ ಅಂತ.
ಹ್ಞೂ
ಸೆಲ್ಫ್ ಸ್ಟಡಿ ಅಂದ ತಕ್ಷಣ ನನಗೆ ಸ್ಟಡಿ ಮೆಟೀರಿಯಲ್ ಬಗ್ಗೆ ಪ್ರಶ್ನೆ ಕೇಳಬೇಕು ಅಂತ ಅನಿಸ್ತಾ ಇದೆ.
ಹೌದು.
ಸೊ ನೀವು ಸ್ಟಡಿ ಮೆಟೀರಿಯಲ್ನ ಎಕ್ಸೆಲ್ ಅಕಾಡೆಮಿಕ್ಸ್ನಲ್ಲಿ ಯಾವ ಥರ ಕ್ರಿಯೇಟ್ ಮಾಡಿಕೊಡ್ತೀರಾ ಸ್ಟೂಡೆಂಟ್ಸ್ಗಳಿಗೆ ಸರ್?
ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಸ್ಟಡಿ ಮೆಟೀರಿಯಲ್ ತುಂಬ ವಿಶೇಷವಾಗಿರುತ್ತೆ. ಹೇಗೆ ಅಂದರೆ ಥಿಯರಿನ ಫಸ್ಟ್ ಏನು ಮಾಡ್ತೀವಿ, ಹೈಲೈಟ್ ಮಾಡ್ತೀವಿ ನಾವು. ಈ ಥಿಯರಿ ಹೈಲೈಟ್ ಮಾಡಿದಾಗ ಮಕ್ಕಳು ನೆಕ್ಸ್ಟ್ ಏನು ಮಾಡ್ತಾರೆ, ಆ ಥಿಯರಿಲಿ ಬರುವಂಥ ನೀಟ್ ಮತ್ತು ಸಿ ಇ ಟಿಗೆ ಬರುವಂಥ ಒಂದು ಥಿಯರಿನ ಜಾಸ್ತಿ ಹೈಲೈಟ್ ಮಾಡಿ ಅದರಲ್ಲಿ ಕ್ವಶನ್ಸ್ ಏನು ಬರುತ್ತೆ, ನೀಟ್ಗಾಗಿರ್ಬೋದು ಸಿ ಇ ಟಿಗಾಗಿರ್ಬೋದು, ಆ ಕ್ವಶನ್ನೇ ನಾವು ಕೊಡ್ತೀವಿ, ಎಮ್ ಸಿ ಕ್ಯೂಸ್ ಕ್ವಶನ್ ಕೊಡ್ತೀವಿ. ಅದಾದಮೇಲೆ ಅದಕ್ಕೆ ಕೀ ಆನ್ಸರ್ ಕೂಡ ನಾವೇ ಕೊಡ್ತೀವಿ, ಕೀ ಆನ್ಸರು ಕ್ವಶನ್ಸು. ಅದಾದಮೇಲೆ ಇನ್ಸ್ ಸೊಲ್ಯೂಷನ್ಸ್ ಇರುತ್ತೆ. ಅಂದರೆ ಕ್ವಶನ್ನು ಆನ್ಸರು ಸಿಗುತ್ತೆ, ಮತ್ತು ಆನ್ಸರ್ ಹೇಗೆ ಬಂದಿರುತ್ತೆ ಅನ್ನೋದು ನಾವು ಇನ್ಸರ್ ಸೊಲ್ಯೂಷನ್ ಕೂಡ ಕೊಡ್ತೀವಿ. ಆಗ ಆ ಸ್ಟಡಿ ಮೆಟೀರಿಯಲ್ ಏನಾಗುತ್ತೆ, ಮಕ್ಕಳಿಗೆ ತುಂಬ ಗೈಡ್ ಆಗ್ತದೆ, ತುಂಬ ಚೆನ್ನಾಗಿ ಅವರಿಗೆ ಅರ್ಥ ಮಾಡಿಕೊಂಡು ಅವರೇ ಸೆಲ್ಫ್ ಸ್ಟಡಿ ಟೈಮಲ್ಲಿ ತುಂಬ ಅವರು ಯುಟಿಲೈಸ್ ಮಾಡಿಕೊಂಡು ಅದನ್ನು ಒಳ್ಳೆ ಸ್ಕೋರ್ ತೊಗೊಳಕ್ಕೆ ಅದೊಂದು ಒಳ್ಳೆ ಒಂದು ವೆಪನ್ ಆಗ್ತಾ ಹೋಗುತ್ತೆ ಮ್ಯಾಮ್.
ಖಂಡಿತ ಸರ್. ಹಾಗೆ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಮೂಡುತ್ತೆ, ಪೇರೆಂಟ್ಸ್ಗಳಿಗೂ ಕೂಡ, ಎಕ್ಸೆಲ್ ಅಕಾಡೆಮಿಕ್ಕೂ ಬೇರೆ ಅಕಾಡೆಮಿಗೂ ಏನು ಡಿಫ್ರೆನ್ಸ್ ಇದೆ? ಸೊ ನೀವು ವೈಸ್ ಪ್ರೆಸಿಡೆಂಟ್ ಆಗಿ ಹೇಳೋದಾದ್ರೆ.
ಹೌದು, ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆ ಹದಿನೈದು ವರ್ಷ ಅಂದರೆ ಒಂದೂವರೆ ದಶಕದಿಂದ ನಾವು ಈ ಒಂದು ಸಂಸ್ಥೆನ ರನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಹದಿನೈದು ವರ್ಷದಲ್ಲಿ ನೀಟ್ ಮತ್ತು ನೀ C E T J double E coaching ಕೊಡ್ತಾ ಬರ್ತಾ ಇದ್ವಿ. ಇಷ್ಟು ಹತ್ತು ಅಂದರೆ ಹದಿನೈದು ವರ್ಷ ನಾವು ಈಗ ಟ್ರಾವೆಲ್ ಮಾಡಿರೋ ಟೈಮಲ್ಲಿ ಹತ್ತು ಸಾವಿರ ಮೇಲೆ ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ. ಅಂದರೆ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದ್ದೀವಿ. ಮತ್ತು ಎಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಜಾಸ್ತಿ ಅನುಕೂಲ ಆಗ್ತಾ ಇರುತ್ತೆ ನಮ್ಮ ಸಂಸ್ಥೆಯಿಂದ. ಇಷ್ಟು ಈ ಥರ ಮಾಡ್ಕೊತಾ ಬರ್ತಾ ಇದೀವಿ. ಮತ್ತು ಪ್ರತಿ ಒಂದು ಟೀಚಿಂಗ್ನು ಕೂಡ ನಾವು ಮಕ್ಳಿಗೆ ಏನು ಮಾಡ್ತೀವಿ, ಅವ್ರು ಬರೋಕ್ಕಿಂತ ಮುಂಚೆನೇ ಟೀಚಿಂಗ್ ಶೆಡ್ಯೂಲ್ನ ರೆಡಿ ಮಾಡಿರ್ತೀವಿ. ಹೇಗೆ ಒಂದು ವರ್ಷದ ಟೀಚಿಂಗ್ ಶೆಡ್ಯೂಲ್ನ ಮುಂಚೆನೇ ರೆಡಿ ಮಾಡಿ ಕೊಟ್ಟಿರ್ತೀವಿ. ಅದೇನಾಗುತ್ತೆ, ಅವರ ತಂದೆ ತಾಯಿ ಕೂಡ ನಮ್ಮ ಮಗನಿಗೆ ಏನು ಟೀಚ್ ಆಗ್ತಾಯಿದೆ, ಮಗಳಿಗೆ ಏನು ಟೀಚ್ ಆಗ್ತಾಯಿದೆ ಎಕ್ಸೆಲ್ ಅಕಾಡೆಮಿಲಿ ಅನ್ನೋದು ಅದು ಅವರೇ ಮಾನಿಟ್ರಿಂಗ್ ಮಾಡ್ಬೋದು ಮನೆಯಿಂದನೇ. ಆ ಥರ ಒಂದು ಟೀಚಿಂಗ್ ಶೆಡ್ಯೂಲ್ ಅಂತ ಮಾಡಿರ್ತೀವಿ. ಮತ್ತು ನಾವು ಡೈಲಿ ಟೆಸ್ಟ್ನ ಕಂಡಕ್ಟ್ ಮಾಡ್ತೀವಿ, ಪ್ರತಿದಿನ ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಈ ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋ ಉದ್ದೇಶ ಏನಾಗುತ್ತೆ, ಮಕ್ಕಳಿಗೆ ಅವರು ಅವತ್ತಿನ ಅವತ್ತೇ ಅವರು ನೋಡಿಕೊಂಡು ನೆಕ್ಸ್ಟು ಅವ್ರಿಗೆ ಈಸಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಆ ಕ್ವಶನ್ಸ್ ಬಂದರೆ ಸಾಲ್ವ್ ಮಾಡೋಕ್ಕೆ ಈಸಿ ಆಗುತ್ತೆ. ಅದಾದಮೇಲೆ ಅವ್ರಿಗೆ ವೀಕ್ಲಿ ಟೆಸ್ಟು, ಮಂತ್ಲಿ ಟೆಸ್ಟು ಇದನ್ನೆಲ್ಲ ಕೊಡ್ತಾ ಬರ್ತೀವಿ. ನೆಕ್ಸ್ಟು ಅವ್ರಿಗೆ ಗ್ರ್ಯಾಂಡ್ ಟೆಸ್ಟ್ ಅಂತ ನಾವು ಕೊಡ್ತೀವಿ. ಗ್ರ್ಯಾಂಡ್ ಟೆಸ್ಟು ಅವ್ರ ಓವರ್ ಆಲ್ ಸಿಲೆಬಸ್ ಆದಮೇಲೆ ಗ್ರ್ಯಾಂಡ್ ಟೆಸ್ಟ್ ಕೊಟ್ಟಾಗ ಎಲ್ಲಿ ನಾನು ವೀಕ್ ಇದ್ದೀನಿ, ಯಾವ ಸಬ್ಜೆಕ್ಟಲ್ಲಿ ನಾನು ವೀಕ್ ಇದ್ದೀನಿ ಅನ್ನೋದು ಗೊತ್ತಾಗಿ ನೆಕ್ಸ್ಟು ಕರೆಕ್ಷನ್ ಮಾಡೋಕ್ಕೂ ಟೈಮ್ ಇರುತ್ತೆ. ಇಷ್ಟೆಲ್ಲ ನಾವು ಮಾಡಿಕೊಂಡು ಮತ್ತೆ ಜೊತೆಗೆ ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ಇಷ್ಟೆಲ್ಲ ಮಾಡಿ ಸಕ್ಸಸ್ ಅನ್ನೋದು ನಾವು ಫಿಫ್ಟೀನ್ ಇಯರ್ಸಲ್ಲಿ ಮಾಡ್ಕೊತಾ ಬರ್ತಾ ಇದೀವಿ ಮೇಡಮ್.
ಅದ್ಭುತ ಸರ್.
ಹ್ಮ್
ಈಗ ನೀವು ಡೈಲಿ ಟೆಸ್ಟ್ ಕೊಡ್ತೀವಿ ಸ್ಟೂಡೆಂಟ್ಸ್ಗೆ ಅಂತ ಹೇಳಿದ್ರಿ.
ಹ್ಮ್
ಬಟ್ ಇವಾಗಿನ ನೀಟಲ್ಲಿ ಕೇಳಿ ಬರ್ತಾ ಇರೋದು ಒಂದು ಸಂಗತಿ ಅಂತ ಹೇಳಿದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಪ್ರಾಬ್ಲಮ್ ಅಂತ.
ಹೌದು.
So O M R sheet confusion, ಇದಕ್ಕೆಲ್ಲ ನೀವು ಟೆಸ್ಟ್ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರಿ.
ಹ್ಮ್
ಈ ಟೈಮ್ ಮ್ಯಾನೇಜ್ಮೆಂಟ್ಗೆ O M R sheet fill ಮಾಡೋದಕ್ಕೆ ಎಕ್ಸ್ಟ್ರಾ ಪ್ರಾಕ್ಟೀಸ್ ಏನಾದರೂ ಮಾಡಿಸ್ತಾ ಇದ್ದೀರಾ ವಿದ್ಯಾರ್ಥಿಗಳಿಗೆ?
ಹೌದು. ಹೌದು, ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದ್ರೆ ಈಗ ನೀಟ್ ಆಗಲಿ ಎಕ್ಸಾಮಲ್ಲಿ ಒ ಎಮ್ ಆರ್ ಶೀಟ್ ಆಗಿರ್ಬೋದು, ಟೈಮ್ ಮ್ಯಾನೇಜ್ಮೆಂಟ್ ಅವ್ರು ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಫೇಲ್ಯೂರ್ ಆಗೋದು ಅದರಲ್ಲೇ ಹಾಕ್ತಾರೆ. ಹೇಗೆ ಹಾಕ್ತಾರೆ ಅಂತಂದ್ರೆ, ಅವರು ಸರಿಯಾಗಿ ಅವರು ಪ್ರಾಕ್ಟೀಸ್ ಟೈಮಲ್ಲಿ ಒನ್ ಮಿನಿಟ್ಗೆ ಒಂದು ಕ್ವಶನ್ ಆನ್ಸರ್ ಮಾಡ್ಬೇಕು ಮೇಡಮ್. ನೀಟಲ್ಲಿ ಒನ್ ಮಿನಿಟ್ಗೆ ಒಂದು ಕ್ವಶನ್, ನಾನು ಅವಾಗಲೇ ಹೇಳಿದೆ, one eighty question one eighty minutes ಇರುತ್ತೆ. ಪ್ರತಿಯೊಂದು ಕ್ವಶನ್ಗೆ ಒಂದೇ ನಿಮಿಷ ತಗೊಳಕ್ಕಾಗತ್ತೆ. ಆ ಕ್ವಶನ್ನ ಒನ್ ಮಿನಿಟಲ್ಲಿ ಅರ್ಧ ಒಂದು ತರ್ಟಿ ಸೆಕೆಂಡಲ್ಲಿ ಕ್ವಶನ್ನ ಓದಬೇಕಾಗುತ್ತೆ. ಇನ್ನ ಫಿಫ್ಟೀನ್ ಸೆಕೆಂಡಲ್ಲಿ ಕ್ವಶನ್ಗೆ ಆನ್ಸರ್ನ ಫೈಂಡ್ ಔಟ್ ಮಾಡಬೇಕು. ಇನ್ನ ಫಿಫ್ಟೀನ್ ಸೆಕೆಂಡಲ್ಲಿ ಆನ್ಸರ್ಗೆ ಓ ಎಮ್ ಆರ್ ಅಲ್ಲಿ ಏನು ಬಬಲ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಕೇವಲ ಒಂದು ನಿಮಿಷದಲ್ಲಿ ಆಗ್ಬೇಕಾದ್ರೆ ಒಂದು ದಿನಕ್ಕೆ ಪ್ರಾಕ್ಟೀಸ್ ಮಾಡಿದ್ರೆ ಆಗೋದಿಲ್ಲ. ಪ್ರತಿದಿನನೂ ಪ್ರಾಕ್ಟೀಸ್ ಮಾಡಿಸ್ತೀವಿ. ಅದಕ್ಕೆ ನಾನು ಹೇಳಿದೆ ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ ಅಂತ. ಈ ಡೈಲಿ ಟೆಸ್ಟ್ ಬಗ್ಗೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಡೈಲಿ ಟೆಸ್ಟ್ನ ನಾವು ವಿತ್ ಓ ಎಮ್ ಆರ್ ಶೀಟಲ್ಲೇ ಕೊಡ್ತಾ ಹೋಗ್ತೀನಿ. ಕೊಟ್ಟಾಗ ಏನಾಗುತ್ತೆ, ಎಸ್ಟರ್ಡೇ ಪಾಠ ಆಗಿದೆ, ಎಸ್ಟರ್ಡೇ ಟೀಚಿಂಗ್ ಏನು ಮಾಡಿರ್ತೀವಿ ಅದನ್ನ ಇವತ್ತು ಡೈಲಿ ಟೆಸ್ಟ್ ಕೊಡ್ತೀವಿ. ಈ ಡೈಲಿ ಟೆಸ್ಟ್ ಕೊಟ್ಟಾಗ ಎಸ್ಟರ್ಡೇ ಪಾಠದ ಬಗ್ಗೆ ಏನೇ ನೀಟಲ್ಲಿ ಕ್ವಶನ್ ಬರ್ಬೋದು ಅದನ್ನ ನಾವು ಮೆನ್ಷನ್ ಮಾಡಿಕೊಟ್ಟಾಗ ಅವತ್ತಿನ ದಿನ ಅವತ್ತೇ ಅವರು ಸಾಲ್ವ್ ಮಾಡಿಕೊಟ್ಟಾಗ ಅವ್ರಿಗೆ ಏನಾಗುತ್ತೆ, ಒಂದು ಕೂ ಒಂದು ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಇದಾದ್ಮೇಲೆ ಏನಾಗುತ್ತೆ, ಅವರ ಒಂದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರೋದು, ನಾವೇನು ಮಾಡ್ತೀವಿ ಹೇಳ್ತೀವಿ, ಗೈಡ್ ಮಾಡ್ತೀವಿ, ಟೆಸ್ಟಲ್ಲಿ ಹಿಂಗೆ ಆಗ್ತಾ ಇದೆ, ನೀವಿನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ. ನೆಕ್ಸ್ಟ್ ಟೈಮ್ ಮ್ಯಾನೇಜ್ಮೆಂಟು ಕೂಡ ಪ್ರತಿದಿನನೂ ಪ್ರಾಕ್ಟೀಸ್ ಮಾಡಿಸಿದಾಗ ಅವ್ರಿಗೆ ಮೈನ್ ಎಕ್ಸಾಮ್ಗೆ ಅನುಕೂಲ ಆಗಲಿ ಅಂತಲೇ ನಾವು ಡೈಲಿ ಟೆಸ್ಟ್ನ ಕಂಡಕ್ಟ್ ಮಾಡ್ತೀವಿ. ಇದಾದಮೇಲೆ ವೀಕ್ಲಿ ಟೆಸ್ಟ್ ಇರುತ್ತೆ. ಒಂದು ವಾರದ ಸಿಲೆಬಸ್ನ ನಾವು ಕವರ್ ಅಪ್ ಮಾಡಿದ್ಮೇಲೆ ಒಂದು ವಾರಕ್ಕೆ ನಾವು ಕ್ಯುಮ್ಯುಲೇಟ್ ಟೆಸ್ಟ್ ಅಂತ ಕರಿತೀವಿ ಒಂದು ವಾರದಲ್ಲಿ. ಅದನ್ನು ವಾರದಲ್ಲಿ ಏನು ಮಾಡಿದ್ರೆ ತ್ರೀ ಅವ್ರಿಗೆ one eighty question one eighty ಮಿನಿಟ್ಸಲ್ಲೇ ಮಾಡ್ತೀವಿ. ಅವಾಗಲೂ ಕೂಡ ಮಕ್ಕಳು ಏನು ಎಕ್ಸಾಮ್ ಬರೆದಿದ್ದಾರೆ ಆ ಮಾರ್ಕ್ಸ್ ಅವ್ರ ತಂದೆ ತಾಯಿಗೆ ಸೆಂಡ್ ಆಗುತ್ತೆ. ಅವ್ರಿಗೆ ಏನಾಗುತ್ತೆ, ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ ನಮ್ಮ ಮಗು ಏನು ಮಾಡ್ತಾ ಇದ್ದಾರೆ, ಎಷ್ಟು ಮಾರ್ಕ್ಸ್ ಬರ್ತಾ ಇದೆ, ಇಂಪ್ರೂವ್ಮೆಂಟ್ ಆಗ್ತಾ ಇದೆಯಾ ಇಲ್ವಾ, ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದೆ ಅನ್ನೋದು ಅವ್ರ ತಂದೆ ತಾಯಿಗೆ ಗೊತ್ತಾಗ್ತಾ ಇರುತ್ತೆ. ಈ ಥರ ನಾವು ವೀಕ್ಲಿ ಟೆಸ್ಟ್ ಮಾಡ್ತೀವಿ. ಒನ್ ಮಂತ್ ಆದಮೇಲೆ ಮತ್ತೆ ಒಂದು ಮಂತ್ಲಿ ಟೆಸ್ಟ್ ಕೊಡ್ತೀವಿ. ಮಂತ್ದು ಏನಿದೆಯೋ ಸಿಲೆಬಸ್ ಕವರ್ ಆಗಿರುತ್ತೋ ಅದನ್ನು ಮಂತ್ಲಿ ಟೆಸ್ಟ್ ಕೊಡ್ತೀವಿ. ಈ ಥರ ನಾವೇನು ಮಾಡ್ತೀವಿ, ಕಂಪ್ಲೀಟ್ ಅವ್ರಿಗೆ ಮಾಡ್ಕೊಳ್ತಾ ಬಂದು ಸಿಕ್ಸ್ ಮಂತಲ್ಲೇ ಒಂದು ಚಾಪ್ಟರ್ಸ್ನೆಲ್ಲ ಕವರ್ ಮಾಡಿ ಒಂದು ಸತಿ ಅವ್ರಿಗೆ ಪಾಠ ಮಾಡಿ ಸೆಕೆಂಡ್ ಟೈಮ್ ರಿವಿಷನ್ ಸ್ಟಾರ್ಟ್ ಮಾಡ್ತೀವಿ. ರಿವಿಷನ್ ಸ್ಟಾರ್ಟ್ ಮಾಡಿ ಮತ್ತೆ ಅದನ್ನು ಕಂಪ್ಲೀಟ್ ಮಾಡಿ ಥರ್ಡ್ ಟೈಮ್ಗೆ ನಾವು ಯೂನಿಟ್ ಆಗಿ ಚಾಪ್ಟರ್ಸ್ನ ನಾವೇನು ಮಾಡ್ತೀವಿ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ, ಅದನ್ನು ಕೂಡ ರಿವಿಷನ್ ಮಾಡ್ತೀವಿ. ಥರ್ಡ್ ಟೈಮ್ ನಾವು ಪಾಠ ಮಾಡ್ತೀವಿ. ಮೂರು ಟೈಮು ಒಂದು ಮಕ್ಕಳಿಗೆ ಅವ್ರಿಗೆ ನಾವು ಟೀಚ್ ಮಾಡಿದಾಗ ಕಾನ್ಸೆಪ್ಟ್ನ ತುಂಬ ಅರ್ಥ ಮಾಡಿಕೊಂಡು ನೆಕ್ಸ್ಟ್ ಪರ್ಫಾರ್ಮ್ ಮಾಡೋಕ್ಕೆ ಹೋಗ್ತಾರೆ. ಪರ್ಫಾರ್ಮ್ ಮಾಡೋದೇನು, ಎಕ್ಸಾಮು. ಆ ಎಕ್ಸಾಮ್ ಲಾಸ್ಟಲ್ಲಿ ಇಪ್ಪತ್ತು ಮಾದರಿ ಎಕ್ಸಾಮ್ನ ಕೊಡ್ತೀವಿ, ಅಂದರೆ ಮಾಕ್ ಟೆಸ್ಟ್ನ ಕೊಡ್ತೀವಿ. ಆ ಟೈಮಲ್ಲೇ ಏನು ಪ್ರಿಪ್ರೇಷನ್ ಆಗಿದ್ದಾರೆ, ಏನು ಥಿಯರಿ ಓದಿದ್ದಾರೆ, ಅದನ್ನು ನಾವು ಕ್ವಶನ್ಸ್ ನಾವು ಯಾವಾಗ ಇಪ್ಪತ್ತು ಮಾದರಿ ಎಕ್ಸಾಮ್ ಕೊಟ್ಟಾಗಲೇ ಅಲ್ಲೇ ಅರ್ಥ ಆಗುತ್ತೆ ಯಾವ ಚಾಪ್ಟ್ರಲ್ಲಿ ನಾನು ವೀಕ್ ಇದ್ದೀನಿ, ಯಾವ ಚಾಪ್ಟ್ರಲ್ಲಿ ನಾನು ಗೊತ್ತಾಗ್ತಾ ಇಲ್ಲ ಅನ್ನೋದು. ಆಗ ಕರೆಕ್ಷನ್ ಮಾಡ್ಕೋತಾರೆ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಎಷ್ಟೋ ಅವರು daily test, weekly test, monthly test ಇದನ್ನೆಲ್ಲ ಮಾಡಿದಾಗ ಡೈಲಿ ಏನಾಗುತ್ತೆ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಕರೆಕ್ಟಾಗಿ ಅರ್ಥ ಮಾಡಿಸಿ ಅವ್ರಿಗೆ ಟೈಮಲ್ಲೇ ಒಂದು ಮಿನಿಟ್ಗೆ ಒಂದು ಕ್ವಶನ್ ಆನ್ಸರ್ ಮಾಡಲೇಬೇಕು ಅಂತ ಪ್ರಾಕ್ಟೀಸ್ ಮಾಡಿ ಫೈನಲ್ ಆಗಿ ಎಕ್ಸಾಮ್ ಅಷ್ಟರಲ್ಲಿ ಈ ಥರ ರೆಡಿ ಮಾಡ್ತೀವಿ. ಯಾಕೆಂದರೆ ಈ ಪ್ರತಿ ವರ್ಷವೂ ಮಕ್ಕಳು ಫಿಫ್ಟಿ ಪರ್ಸೆಂಟ್ ಫೇಲ್ಯೂರ್ ಆಗ್ತಾ ಇರೋದೇ ಟೈಮ್ ಮ್ಯಾನೇಜ್ಮೆಂಟಿಂದ. ಅದಕ್ಕೆ ನೋಡಿ, ನಾನು ಇಷ್ಟೆಲ್ಲ ನಾನು ಯಾಕೆ ಹೇಳ್ತೀನಿ ಅಂದರೆ, ಇಷ್ಟು ಎಕ್ಸ್ಪ್ಲೈನ್ ನಾನು ಮಾಡಿರೋ ಉದ್ದೇಶ ಮಕ್ಕಳು ಇದನ್ನೇ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ.
ಖಂಡಿತ ಸರ್.
ಅದು ಎಷ್ಟೇ ಓದಿದ್ರು ಕೂಡ ಟೈಮ್ ಮ್ಯಾನೇಜ್ಮೆಂಟ್ ಸರಿಯಿಲ್ಲ, ಗಾಬರಿ ಆಗ್ತಾರೆ. ಎಕ್ಸಾಮ್ ಹಾಲಲ್ಲಿ ಕೂಲ್ ಆಗಿರೋದಿಲ್ಲ. ಒನ್ ಮಿನಿಟ್ ಬದಲು ಟೂ ಮಿನಿಟ್ಸ್ ತಗೊಳ್ಳೋದ್ರಿಂದ ಅವಾಗ ಏನಾಗುತ್ತೆ, ಟೈಮ್ ಮ್ಯಾನೇಜ್ಮೆಂಟ್ ಫೇಲ್ಯೂರ್ ಆಗ್ತಾರೆ. ಜೊತೆಗೆ ಓ ಎಮ್ ಆರ್ ಎರರ್ ಅಂತ ನೀವು ಹೇಳಿದ್ರಿ. ಓ ಎಮ್ ಆರ್ ಎರರ್ ಯಾವಾಗ ಆಗುತ್ತೆ ಅಂದರೆ, ಅವರು ಬಬಲ್ ಮಾಡ್ಬೇಕಾದ್ರೆ ಸರ್ಕಲ್ ಒಳಗಡೆ ಇರಬೇಕು. ಅದಕ್ಕಿಂತ ಈಚೆ ಬಂತಂದರೆ ಅದೇನಾಗುತ್ತೆ, ಸ್ಕ್ಯಾನಲ್ಲಿ ಅದು ಇನ್ವ್ಯಾಲಿಡ್ ಆಗುತ್ತೆ. ಅವಾಗಲೂ ಕೂಡ ಅವ್ರದ್ದು ಮಾರ್ಕ್ಸ್ನ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಓ ಎಮ್ ಆರ್ ಇರ್ಬೋದು ಮತ್ತು ಟೈಮ್ ಮ್ಯಾನೇಜ್ಮೆಂಟು, ಇದನ್ನು ತುಂಬ ಜಾಗರೂಕತೆಗೆ ನಮ್ಮ ಸಂಸ್ಥೆ, ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆ ಮಾಡ್ಕೊಂಡು ಬರ್ತಾ ಇದೀವಿ ಮೇಡಮ್ ಇದನ್ನು.
ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ, O M R sheet confusion error ಬಗ್ಗೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ ಸರ್.
ಹ್ಞೂ
ನೀವು ಹೇಳ್ದಾಗೆ ಮೂರ್ ಸರಿ ಮಕ್ಳಿಗೆ ಪಾಠ ಮಾಡಿರ್ತೀವಿ, ಸಿಲೆಬಸ್ ಎಲ್ಲ ಒಂದು ವರ್ಷದಲ್ಲಿ ನಾವಿಷ್ಟು ಕಂಪ್ಲೀಟ್ ಮಾಡಿಕೊಟ್ಟಿರ್ತೀವಿ ಅಂತ.
ಹೌದು ಹೌದು
Practice makes everything perfect.
Correct.
ಹಾಗೆ ಈಗ ಒಂದು ವರ್ಷ ಸರ್, ಲಾಂಗ್ ಟರ್ಮ್ ಕೋಚಿಂಗ್ನಲ್ಲಿ ಒಂದು ವರ್ಷದಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯನಾ, ಹೇಗೆ ಸಾಧ್ಯ ಅನ್ನೋದನ್ನ ಹೇಳೋದಾದ್ರೆ?
ಹ್ಞೂ ಹ್ಞೂ ಓಕೆ, ಈ ಕ್ವಶನ್ಸು ಎಲ್ಲ ತಂದೆ ತಾಯಿಗೂ ಇರುತ್ತೆ, ಹೆಂಗಾಗ್ಬೋದು ನಮ್ಮ ಮಗು ಈಗ ಒಂದು ವರ್ಷದಲ್ಲಿ ಕೋಚಿಂಗ್ ಕಳಿಸ್ಕೊಟ್ರೆ ಎಕ್ಸೆಲ್ ಅಕಾಡೆಮಿ ಹೆಂಗೆ ಸಕ್ಸಸ್ ಆಗುತ್ತೆ ಅಂತ. ಈಗ ಒಂದು student second P U C ಓದಬೇಕಾದ್ರೆ NEET ಎಕ್ಸಾಮ್ ಬರುತ್ತೆ. ಸೆಕೆಂಡ್ ಪಿ ಯು ಸಿ ಓದ್ಬೇಕಾದ್ರೆ ಏನಾಗುತ್ತೆ, ಸಿಕ್ಸ್ ಸಬ್ಜೆಕ್ಟ್ ಇರುತ್ತೆ ಕಾಮನ್ ಆಗಿ. ಸಿಕ್ಸ್ ಸಬ್ಜೆಕ್ಟು ಕೂಡ ಟೆನ್ಷನ್ ಇರುತ್ತೆ. Immediate C E T exam ಬರುತ್ತೆ, ಬೋರ್ಡ್ ಎಕ್ಸಾಮು ಜೊತೆಗೆ C E T exam one month. ಅದಾದಮೇಲೆ ಫಾರ್ಟಿ ಫೈವ್ ಡೇಸ್ಗೆ ಅವ್ರಿಗೆ NEET ಎಕ್ಸಾಮ್ ಇರುತ್ತೆ. ಸಿಕ್ಸ್ ಸಬ್ಜೆಕ್ಟಿಗೆ ಅವ್ರು ಪ್ರಿಪೇರ್ ಆಗಬೇಕು, ಸಿ ಇ ಟಿ ಮತ್ತು ನೀಟ್ಗೂ ಪ್ರಿಪೇರ್ ಆಗಬೇಕು. ಆ ಟೈಮಲ್ಲಿ ತುಂಬ ಟೆನ್ಷನ್ ಇರ್ತಾರೆ. ಆ ಟೈಮಲ್ಲಿ ಟೆನ್ಷನ್ ಇದ್ದು ಅವರು ನೀಟಲ್ಲಿ ಸರಿಯಾಗಿ ಅವರು ಸ್ಕೋರ್ ಮಾಡೋಕ್ಕಾಗಲಿಲ್ಲ ಅಂದಾಗ, ಅವರು medical seat government college government seat ಸಿಗಲ್ಲ ಅಂದಾಗ ಅವರು ಲಾಂಗ್ ಟರ್ಮ್ ಬರ್ತಾರೆ. ಇದನ್ನೇ ನಮ್ಮ ಲಾಂಗ್ ಟರ್ಮ್ ಕೋಚಿಂಗ್ ನಾವು ಕೊಡ್ತೀವಿ. ಈ ಲಾಂಗ್ ಟರ್ಮ್ ಬಂದಾಗ ನಾವೇನ್ ಮಾಡ್ತೀವಿ ಅಂದ್ರೆ ಕೇವಲ ಮೂರೇ ಸಬ್ಜೆಕ್ಟ್ ಅಷ್ಟೇ ಅವ್ರಿಗೆ. ನೀಟಲ್ಲಿ ಮೂರು ಸಬ್ಜೆಕ್ಟ್ ಇರುತ್ತೆ, ಸಿ ಇ ಟಿಲಿ ನಾಲ್ಕು ಸಬ್ಜೆಕ್ಟ್ ಇರುತ್ತೆ. ಈಗ ಅವ್ರು ಮೂರು ಸಬ್ಜೆಕ್ಟ್ ಅಂದಾಗ ರಿಲ್ಯಾಕ್ಸ್ ಆಗುತ್ತಾ, ಕಾಮಾಗಿ ಮಾಡ್ತಾರ? ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತೆ ಬಯಾಲಜಿ, ಆರು ಸಬ್ಜೆಕ್ಟ್ ಇಲ್ಲ, ಯಾವ ಟೆನ್ಷನ್ ಇಲ್ಲ, ಬೋರ್ಡ್ದು ಟೆನ್ಷನ್ ಇಲ್ಲ. ಈ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿನ ಒಂದು ವರ್ಷ ನಾವು ಕೋಚಿಂಗ್ ಕೊಡ್ತೀವಿ. ಕೋಚಿಂಗ್ ಕೊಟ್ಟಾಗ, ಡೈಲಿ ಟೆಸ್ಟ್ ಕೊಟ್ಟಾಗ, ಎಲ್ಲ ಕೊಟ್ಟಾಗ ಅವ್ರೇನಾಗುತ್ತೆ, ಕಂಪ್ಲೀಟ್ ಆಗಿ ಏನಾಗುತ್ತೆ, ಆ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗ್ಬಿಡ್ತಾರೆ. ಆಗ ಆ ಒಳ್ಳೆ ಸ್ಕೋರ್ ಸೆವೆನ್ ಟ್ವೆಂಟಿ ಮಾರ್ಕ್ಸ್ಗೆ ಅವರ ಒಂದು ಕ್ಯಾಟಗರಿ ಮೇಲೆ ಒಂದು ಕಟ್ ಆಫ್ ಮೇಲೆ ರೀಚ್ ಆಯಿತು ಅಂದರೆ hundred percent government college government seats ಸಿಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ಮೇಜರ್ ಆಗಿ ನಾವು ಒಂದು ಸಕ್ ಒಂದು ಸೀಕ್ರೆಟ್ ಇದೆ ನಮ್ಮಲ್ಲಿ, ಏನಂದ್ರೆ unlocking the secret of NEET ಅಂತ ನಾವು ಒಂದು ಬುಕ್ನ ಪ್ರಿಪೇರ್ ಮಾಡಿರ್ತೀವಿ. ಈ ಬುಕ್ನ ಒಂದು ವಿಶೇಷತೆ ಏನನ್ ಗೊತ್ತಾ, ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಹತ್ತು ವರ್ಷದ ಕ್ವಶನ್ ಪೇಪರ್, ನೀಟ್ನ ಕ್ವಶನ್ ಪೇಪರ್ ತಗೊಂಡು ಆ ಕ್ವಶನ್ ಪೇಪರ್ ಏನ್ ಮಾಡಿದೀವಿ ಅಂದ್ರೆ ನಾವು ಯಾವ ಚಾಪ್ಟರ್ ಇಂದ ಕ್ವಶನ್ ಬರ್ತಾ ಇದೆ, ಯಾವ ಚಾಪ್ಟರ್ ಇಂದ ಕ್ವಶನ್ ಬರ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ.
Very nice.
ಅದನ್ನೇನ್ ಮಾಡ್ತೀವಿ ನಾವು, ಆ ಯಾವ ಚಾಪ್ಟರ್ ಇಂದ ಜಾಸ್ತಿ ಬರ್ತಾ ಇದೆ, ಎಕ್ಸಾಂಪಲ್ ಯೂನಿಟ್ ಅಂಡ್ ಮೆಜರ್ಮೆಂಟ್ ಅಂತ ಒಂದು ಚಾಪ್ಟರ್ ಇದೆ, ಅದರಿಂದ ಪ್ರತಿ ವರ್ಷನೂ ಕ್ವಶನ್ ಬರ್ತಾ ಇದೆ ಅಂದ್ರೆ ನಾವೇನ್ ಮಾಡ್ತೀವಿ, ಗ್ರೀನ್ ಮಾಡ್ತೀವಿ. ಸೊ ಗ್ರೀನ್ ಅಂದ್ರೆ ಯಾವ್ದು ಜಾಸ್ತಿ ಕ್ವಶನ್ಸ್ ಬರ್ತಾ ಇದೆ ಆ ಚಾಪ್ಟರ್ ಇಂದ ಗ್ರೀನ್ ಕಲರ್ ಮಾಡ್ಕೊಂಡು, ನೆಕ್ಸ್ಟ್ ಬರೋದು ಆರೆಂಜು ಮತ್ತೆ ಯೆಲ್ಲೋ, ವೈಟ್ ಅಂತ ಮಾಡಿರ್ತೀವಿ. ವೈಟ್ ಅಲ್ಲಿ ಯಾವುದೇ ಕ್ವಶನ್ ಬರಲ್ಲ. ಆ ಕ್ವಶನ್ ಬಂದ್ರು ಕೂಡ ಅದು ಬೇಸಿಕ್ ಆಗಿರುತ್ತೆ. ಬೇಸಿಕ್ ಆದಾಗ ಏನಾಗುತ್ತೆ, ಅವರೇ ಮಕ್ಕಳು ಆನ್ಸರ್ ಮಾಡ್ತಾರೆ. ಅದಕ್ಕೆ ನಾವೇನ್ ಮಾಡ್ತೀವಿ, ಗ್ರೀನು ಮತ್ತೆ ಆರೆಂಜು ಯೆಲ್ಲೋ ಇದನ್ನೇ ನಾವು ಮೇಜರ್ ಆಗಿ ತಗೊಂಡು ಆ ಚಾಪ್ಟರ್ಸ್ನೇ ಒಂದು ನಾವು ಟೀಚಿಂಗ್ ಶೆಡ್ಯೂಲ್ ಅಂತ ಪ್ರಿಪೇರ್ ಮಾಡ್ಬಿಡ್ತೀವಿ. ಈ ಟೀಚಿಂಗ್ ಶೆಡ್ಯೂಲ್ ಏನಾಗಿರುತ್ತೆ, ಈ ಕಾನ್ಸೆಪ್ಟ್ ಮಾತ್ರನೇ ಇರುತ್ತೆ. ಈ ಹತ್ತು ವರ್ಷದ ಕಾನ್ಸೆಪ್ಟ್ ನಾವ್ ಏನ್ ಇಟ್ಕೊಂಡಿರ್ತೇವೆ ಸಬ್ಜೆಕ್ಟ್ ಚಾಪ್ಟರ್ಸ್, ಅದನ್ನೇ ತಗೊಂಡು ಟೀಚ್ ಮಾಡಿದಾಗ ಮಕ್ಕಳಿಗೆ ಅನ್ವಾಂಟೆಡ್ ಚಾಪ್ಟರ್ಸ್ ಓದ್ಸಲ್ಲ, ಅವ್ರಿಗೆ ರಿಲೇಟೆಡ್ ಏನಿದೆಯೋ ನೀಟಿಗೆ ಬರುವಂತ ಚಾಪ್ಟರ್ಸ್ನ ಓದಿದಾಗ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾ ಇದ್ದಾರೆ. ಅದಕ್ಕೆ ನಮ್ಮಲ್ಲಿ ಹೈಯೆಸ್ಟ್ ರ್ಯಾಂಕಿಂಗ್ ಬರ್ತಾ ಇರೋದು ನಮ್ಮಲ್ಲಿ ಯಾಕೆ ಅಂದ್ರೆ ಈ ಒಂದು ಸೀಕ್ರೆಟ್ ಇಂದಾನೆ. ಮಕ್ಕಳು ಕೂಡ ಖುಷಿಯಾಗಿರ್ತಾರೆ, ಅದೇ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಂಡು ಒಳ್ಳೆ ರಿಸಲ್ಟ್ನ ತಗೊಂಡು ಹೋಗ್ತಾ ಇದ್ದಾರೆ ಮೇಡಮ್. ಇದೇ ನಮ್ಮ ಒಂದು ಸೀಕ್ರೆಟ್.
ನಿಮ್ಮ ಸೀಕ್ರೆಟ್ ಕೂಡ ಅದ್ಭುತವಾಗೇ ಇದೆ ಸರ್. ಎರಡ್ ಸಾವಿರದ ಹದಿಮೂರರಿಂದ ನೀವು ಕ್ವಶನ್ ಪೇಪರ್ ನೋಡಿ ನಿಮ್ಮ ಸೀಕ್ರೆಟ್ ರೆಡಿ ಮಾಡಿದೀರಾ, ವೆರಿ ನೈಸ್.
ಹ್ಮ್
ಹಾಗೆ ಇನ್ನೊಂದು ಕ್ವೆಶನ್ ಸರ್, ಇದು ಸಾಮಾನ್ಯವಾಗಿ ಎಲ್ಲರಲ್ಲೂ ಮೂಡುತ್ತೆ. ಈಗ ಮೆರಿಟ್ ಸ್ಟೂಡೆಂಟ್ಸ್ ಇರ್ತಾರೆ, ಮೆರಿಟ್ ಸ್ಟೂಡೆಂಟ್ಸ್ಗೆ ಎಕ್ಸೆಲ್ ಅಕಾಡೆಮಿ ಬೆಂಗಳೂರಿನಲ್ಲಿ ಫೀ ಕನ್ಸೆಷನ್ ಇಲ್ಲ ಅವ್ರಿಗೆ ಅಂತ ಸೆಪ್ರೇಟ್ ಸೀಟ್ ಏನಾದರೂ ಸಿಕ್ಕುತ್ತಾ ಸರ್?
ಹೌದು ಹೌದು ಮೇಡಮ್, ಮೆರಿಟೋರಿಯಸ್ ಮಕ್ಕಳಿಗೆ ತುಂಬ ಆದ್ಯತೆ ಕೊಡ್ತೀವಿ. ಅವ್ರಿಗೆ ಒಂದು ಫೀಸಸ್ಸಲ್ಲೂ ಕೂಡ ರಿಯಾಯಿತಿ ಇರುತ್ತೆ, ಅದು ಆ ಥರನೇ ಮಾಡಿಕೊಡ್ತಾ ಬರ್ತಾ ಇದೀವಿ ಮೇಡಮ್.
ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿನಲ್ಲಿ ಲಾಂಗ್ ಟರ್ಮ್ ಕೋಚಿಂಗಿಗೆ ಸೀಟ್ಗೆ ನಾವು ಫಸ್ಟೇ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾ, ಇಲ್ಲ ಸೀಟ್ ಸಿಕ್ಕುತ್ತಾ? ಯಾವ ಥರ ಸರ್ ಪ್ರೋಸೆಸ್ ಹೆಂಗಿರುತ್ತೆ?
ಈಗ ಲಾಂಗ್ ಟರ್ಮ್ ಕೋಚಿಂಗ್ ಅಂತ ಬಂದಾಗ ಲಿಮಿಟೆಡ್ ಸೀಟ್ ಇದೆ. ಲಿಮಿಟೆಡ್ ಸೀಟ್ ಇರೋದ್ರಿಂದ ಹಾಸ್ಟೆಲ್ ವ್ಯವಸ್ಥೆ ನಮಗೆ ಲಿಮಿಟೆಡ್ ಇರೋದ್ರಿಂದ ಆದಷ್ಟು ಬೇಗ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಅವ್ರಿಗೆ ಅವ್ರಿಗೆ ಹಾಸ್ಟೆಲ್ ವ್ಯವಸ್ಥೆ ಸಿಗುತ್ತೆ. ಲಿಮಿಟೆಡ್ ಇರೋದ್ರಿಂದ ಅವರು ಮುಂಚಿತವಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ಗೆ ನಾವೇನು ಮಾಡ್ತೀವಿ, ಥ್ರೂ ಆನ್ಲೈನಲ್ಲೇ ಮಾಡ್ಕೋಬೋದು, ಇಲ್ಲಾಂದರೆ ಆಫೀಸ್ಗೆ ಬಂದಾದರೂ ಮಾಡ್ಕೋಬೋದು. ಆಫೀಸ್ಗೆ ಬಂದರೆ ಅವ್ರಿಗೆ ಪ್ರತಿ ಸ್ಟೂಡೆಂಟ್ಗೆ ನಾವು ಕೌನ್ಸ್ಲಿಂಗ್ ಕೊಡ್ತೀವಿ. ಅವ್ರಿಗೆ ನೀಟಲ್ಲಿ ಹೆಂಗೆ ಪರ್ಫಾರ್ಮ್ ಮಾಡಬೇಕು, ಸಿ ಇ ಟಿಲಿ ನೀವು ಹೆಂಗೆ ಪರ್ಫಾರ್ಮ್ ಮಾಡಬೇಕು, ನೀವು ಈ ಬಿಫೋರ್ ಯಾವ ರೀತಿ ಅವ್ರ ಪರ್ಸೆಂಟೇಜ್ ಇದೆ ನೋಡ್ಕೋತೀವಿ, ಮತ್ತು ನೀವು ಯಾವ ರೀತಿ ಅವರು ಪರ್ಫಾರ್ಮ್ ಮಾಡಬೇಕಾಗಿರೋ ಒಂದು ಅವರ ಗುರಿ ಏನು ಇಟ್ಕೋಬೇಕು, ಮತ್ತು ಯಾವ ರೀತಿ ನಮ್ಮ ಒಂದು ಟೀಚಿಂಗ್ ಶೆಡ್ಯೂಲ್ ಹೇಗಿರುತ್ತೆ, ನಮ್ಮ ವ್ಯವಸ್ಥೆ ಹೇಗಿರುತ್ತೆ, ಅದನ್ನೆಲ್ಲ ಅರ್ಥ ಮಾಡಿಸಿ ಆಮೇಲೆ ನಾವು ಅಡ್ಮಿಷನ್ನ ತಗೋತೀವಿ ಮೇಡಮ್ ಅದನ್ನು. ಸೊ ಈ ಥರ ಒಂದು ಆನ್ಲೈನ್ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ಬಂದು ಅವ್ರು ರಿಜಿಸ್ಟ್ರೇಷನ್ ತಗೋಬೋದು. ಬೇಗ ಲಿಮಿಟೆಡ್ ಇರೋದ್ರಿಂದ ಆದಷ್ಟು ಬೇಗ ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ ಅವ್ರಿಗೆ.
ಸರ್, ಇವಾಗ ತಾನೇ ಹೇಳಿದ್ರಿ ಲಿಮಿಟೆಡ್ ಇದ್ದ ಲಿಮಿಟೆಡ್ ಇರೋದ್ರಿಂದ ಆದಷ್ಟು ಬೇಗ ಜಾಯ್ನ್ ಆದರೆ ಒಳ್ಳೇದು ಅಂತ.
ಹೌದು,
ಯಾವಾಗ ಸ್ಟಾರ್ಟ್ ಆಗ್ತಿದೆ long term coaching Excel Academics ಬೆಂಗಳೂರಲ್ಲಿ?
Long term coaching already start ಆಗಿದೆ ಮೇಡಮ್. ರಿಜಿಸ್ಟ್ರೇಷನ್ ಕೂಡ ಸ್ಟಾರ್ಟ್ ಆಗಿ ಆಲ್ರೆಡಿ ಬ್ಯಾಚಸ್ ಸ್ಟಾರ್ಟ್ ಆಗಿದೆ. ಇವಾಗ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇಮಿಡಿಯೇಟ್ ಅವರು ಕ್ಲಾಸ್ಗೆ ಜಾಯ್ನ್ ಆಗ್ಬೋದು ಮೇಡಮ್, ಸ್ಟಾರ್ಟ್ ಆಗಿದೆ already.
Very nice sir.
Next second batch ಕೂಡ ನೆಕ್ಸ್ಟ್ ಜುಲೈ ಟೆನ್ನಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾರು ಇವಾಗಲೇ ಬೇಕು ಅಂತಂದ್ರೆ ಇವಾಗಲೇ ಬರ್ಬೋದು. ಸೆಕೆಂಡ್ ಬ್ಯಾಚ್ ಬೇಕು ಅಂದರೆ ಜುಲೈ ಟೆನ್ನಿಗೆ ನಾವು ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗಿ ಮಾಡ್ತಾ ಇದೀವಿ.
ಸರ್, ತುಂಬ ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. ಕೊನೆಯದಾಗಿ ನಮ್ಮ jeeth media network ಮೂಲಕ ವೀಕ್ಷಕರಿಗೆ ಹಾಗೆ ಪೇರೆಂಟ್ಸ್ ತುಂಬಾನೇ ಅಬ್ಸರ್ವ್ ಮಾಡ್ತಿರ್ತಾರೆ, ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಮ್ ಹೌದು ಹೌದು ಹೌದು. ನಾನು ಪೋಷಕರಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಮಕ್ಕಳನ್ನ ಚಿಕ್ಕ ಮಕ್ಕಳಿದ್ದಾಗಲೇ ಒಂದು ಡಾಕ್ಟ್ರು ಮಾಡಬೇಕು, ಒಂದು ಇಂಜಿನಿಯರ್ ಮಾಡಬೇಕು ಅನ್ನೋ ಒಂದು ಮನಸ್ಸು ಮತ್ತು ಆಸೆ ಇರುತ್ತೆ, ಆ ಕನಸಿರುತ್ತೆ. ಆ ಕನಸು ನನಸಾಗಬೇಕಾದ್ರೆ ನೀಟ್ ಮತ್ತು ಎಕ್ಸಾಮ್ ಏನಿದೆಯಲ್ಲ ಅದನ್ನು ಕ್ರ್ಯಾಕ್ ಮಾಡಿದಾಗಲೇ ಆ ನನಸಾಗುತ್ತೆ. ಅದಕ್ಕೆ ಲಾಂಗ್ ಟರ್ಮ್ ಕೋಚಿಂಗ್ ನೀವು ಅನ್ಕೋಬೋದು, ಸೆಕೆಂಡ್ ಪಿ ಯು ಸಿ ಹೋದಾದ್ಮೇಲೆ ಕಡಿಮೆ ಸ್ಕೋರ್ ಬಂದಿದೆ, ಕಡಿಮೆ ಮಾರ್ಕ್ಸ್ ಬಂದಿದೆ ನೀಟಲ್ಲಿ ಅಂತ, ಈ ವರ್ಷ ಟಫ್ ಇತ್ತು, ಫಿಸಿಕ್ಸ್ ತುಂಬ ಕಷ್ಟ ಆಯಿತು ಅಂತ. ಅವ್ರಿಗೆ ಸರಿಯಾದ ಕೋಚಿಂಗ್ ವ್ಯವಸ್ಥೆ, ಸರಿಯಾದ ಮಾರ್ಗದರ್ಶನ ಇಲ್ಲ ಅಂದಾಗ ಆಗಿದೆ. ಸೊ ಈ ಒಂದು ವರ್ಷ ಆದಾಗ, ಒಂದು ವರ್ಷದಲ್ಲಿ ಬರೀ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ಅವರು ಕ್ರ್ಯಾಕ್ ಮಾಡೋಕ್ಕೆ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ನಿಮ್ಮ ಮಕ್ಕಳ ಮೇಲೆ ನಂಬಿಕೆ ಇಟ್ಟು ನಮ್ಮ ಸಂಸ್ಥೆಗೆ ಕಳಿಸಿದಾಗ ನಮ್ಮ ಸಂಸ್ಥೆಯಲ್ಲಿ ಆ ಒಂದು ಕಾನ್ಸೆಪ್ಟ್ನ ಹೇಳ್ಕೊಟ್ಟು ನಿಮ್ಮ ಮಕ್ಕಳನ್ನ ಸ್ಕೋರ್ನ ಇನ್ಕ್ರೀಸ್ ಮಾಡೋದ್ರಲ್ಲಿ ನಮ್ಮ ಸಂಸ್ಥೆ ಎಕ್ಸ್ಪರ್ಟ್ ಇರುತ್ತೆ. ಸೊ ಅದರಿಂದ ನೀವು ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೆ ನಮ್ಮ ಸಂಸ್ಥೆಗೆ ನೀವು ಜಾಯಿನ್ ಮಾಡಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ನೀಟಲ್ಲಿ ಕ್ರ್ಯಾಕ್ ಮಾಡ್ಬೋದು. ಮತ್ತು ನಾನು ವಿದ್ಯಾರ್ಥಿಗಳು ಏನು ಇಷ್ಟ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಕನಸಿದೆಯಲ್ಲ ಅದು ನಿಮ್ಮ ಕನಸಲ್ಲ, ನಿಮ್ಮ ತಂದೆ ತಾಯಿ ಕನಸಾಗಿರುತ್ತೆ. ಯಾಕೆಂದರೆ ಅವರ ಕಣ್ಣಲ್ಲಿ ನೀವು ನೋಡ್ಬೋದು, ಅವ್ರಿಗೇನೋ ಒಂದು ಆಸೆ ಇರುತ್ತೆ, ನನ್ನ ಮಗನ ಡಾಕ್ಟ್ರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು ಅನ್ನೋ ಕನಸಿರುತ್ತೆ. ನೀವು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದಾಗ ನಿಮ್ಮ ತಂದೆ ತಾಯಿ ತುಂಬ ಕಷ್ಟಪಡ್ತಾ ಇರ್ತಾರೆ, ತುಂಬ ಕಷ್ಟಪಟ್ಟು ನಿಮ್ಮನ್ನ ಓದಿಸಿರ್ತಾರೆ, ಒಂದು ಒಂದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ, ನಿಮ್ಮ ಪಿ ಯು ಸಿವರೆಗೂ. But after P U C NEET ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆದಾಗ ಆ ಸ್ಕೋರಿಂಗ್ ಲೆವೆಲ್ ಮೇಲೇ ನಿಮ್ಮ ಒಂದು ಭವಿಷ್ಯ ಅಡಗಿರುತ್ತೆ. ಅದಕ್ಕೆ ಸೀರಿಯಸ್ ಆಗಿ ತಗೋಬೇಕು. ನೀವು ನೀವು ಡಾಕ್ಟರ್ ಆಗಬೇಕು, ವೈಟ್ ಕೋಟ್ ಹಾಕೋಬೇಕು ಅಂತಂದರೆ ನಿಮ್ಮ ಹಠ ಇರಬೇಕು, ನಿಮ್ಮ ಛಲ ಇರಬೇಕು, ನಿಮ್ಮ ತಂದೆ ತಾಯಿ ಕಷ್ಟನ ನೀವು ನೋಡಬೇಕು. ಆ ಕಷ್ಟನ ನೀವು ಪರಿಹಾರ ಮಾಡ್ಕೋಬೇಕು ಅಂದರೆ ನೀವೇನೋ ಒಂದು ಸಾಧನೆ ಮಾಡಬೇಕಾದ್ರೆ ನೀವು ಅಷ್ಟೇ ಚೆನ್ನಾಗಿ ನೀವು ಗುರಿ ಇಟ್ಕೊಂಡು ಬರಬೇಕು. ಆ ಗುರಿ ಇಟ್ಕೊಂಡು ಬಂದಾಗ ನಮ್ಮ ವೇದಿಕೆ, ನಮ್ಮ ಎಕ್ಸೆಲ್ ಅಕಾಡೆಮಿ ವೇದಿಕೆ ನಿಮಗೇನಾಗುತ್ತೆ, ಒಳ್ಳೆ ಸ್ಕೋರ್ ತೆಗೆಸಿ ನಿಮಗೆ ಮೆಡಿಕಲ್ ಸೀಟ್ನ ಒಂದು ಫ್ರೀ ಸೀಟ್ನ ಕೊಡಿಸಿ ನಾವು ಕಳಿಸ್ಕೊಡ್ತೀವಿ. ಸೊ ಇದನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ರೈಟ್ ಸರ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡಿದ್ರಿ ಶಿವಕುಮಾರ್ ಸರ್ ಎಷ್ಟು ಅದ್ಭುತವಾಗಿ C E T, NEET, J double E ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಲಾಂಗ್ ಟರ್ಮ್ ಕೋಚಿಂಗ್ ಬಗ್ಗೆ ಹೇಗಿದೆ, ಯಾವ ಥರ ಸಿಚುವೇಶನ್ ಇದೆ, ಯಾವ ರೀತಿ ಓದಿದ್ರೆ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ನಮ್ಮ podcast ನೋಡ್ತಾ ಇರೋ ಪೇರೆಂಟ್ಸ್ ಎಲ್ಲ ನಮ್ಮ ಮಕ್ಕಳನ್ನ ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿಗೆ ಸೇರಿಸ್ಬೇಕು ಅಂತ ಯೋಚನೆ ಮಾಡಿರ್ತೀರಾ. ಸೊ ವಿಳಾಸ ಸ್ಕ್ರೀನ್ ಮೇಲಿದೆ, ನೋಟ್ ಮಾಡ್ಕೊಳ್ಳಿ. ಯಲಹಂಕ ಉಪನಗರ, ಶೇಷಾದ್ರಿಪುರಂ ಕಾಲೇಜ್ ಹತ್ರ, Bengaluru. Mobile number seven six seven six nine one triple seven seven nine five one three six five seven zero four one. ನಮ್ಮ ಮಾತುಕತೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರಿ jeeth media network, ಎಂದೆಂದಿಗೂ ನಿಮ್ಮೊಂದಿಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.